ನಮಸ್ಕಾರ ವೀಕ್ಷಕರೇ, ಸಿಂಹದಮರಿ ಸೇನೆಯ ಅಧ್ಯಕ್ಷ ಯೇಸುರಾಜನ ಅದ್ದೂರಿ ಹುಟ್ಟುಹಬ್ಬ. ಬೆಳಗಾವಿ ಜಿಲ್ಲೆಯ ಸಮೀಪದ ಬಡಿಗವಾಡ್ ಗ್ರಾಮದ ಯುವ ಮುಖಂಡರಾದ ಯೇಸು ರಾನಪ್ಕೋಳ್ ಇವರ ಹುಟ್ಟುಹಬ್ಬವನ್ನು ಗೆಳೆಯರ ಬಳಗ ಸ್ಟೇಜ್ ಹಾಕಿ ಡಿಜೆ ಸ್ಟೆಪ್ಗೆ ಕುಣಿದು ಕೇಕ್ ಕತ್ತರಿಸುವ ಮೂಲಕ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಿದರು. ನೂರಾರು ಗೆಳೆಯರ ಬಳಗದೊಂದಿಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಗೆಳೆಯರು, ಅವರ ಜಿಲ್ಲೆಯ ಎಲ್ಲ ಸ್ನೇಹ ಬಳಗ ಕೂಡಿಕೊಂಡು ಬರ್ತ್ಡೇ ಆಚರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯ ಮುಖಂಡರಾದ ಹಾಗೂ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಆಪ್ತರಾದ ಪೈಲ್ವಾನ್ ಸಿದ್ದಪ್ಪಣ್ಣ ಹಾಗೂ ಗ್ರಾಮದ ಪಂಚಾಯತ್ ಸದಸ್ಯರು ಹೀಗೆ ಹಲವು ಮುಖಂಡರು ಭಾಗವಹಿಸಿದ್ದರು. ವರದಿ ಸಚಿನ್ ಅಂಬ್ಲೆ, SN 9 TV news, Belagavi.